ಕಾಡಾನೆ ದಾಳಿಗೆ ಬೆಳೆಗಾರ ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಕರಡಿಗೋಡುವಿನ ಬಸವನಹಳ್ಳಿ ಹಾಡಿ ಬಳಿ ನಡೆದಿದೆ. ಸಿದ್ದಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಜಯಂತ್ ಅವರ ತಂದೆ ಚಿನ್ನಪ್ಪ ಮೃತ ದುರ್ದೈವಿ. ಶುಕ್ರವಾರ ಬೆಳಗಿನ ಜಾವ 2 ಗಂಟೆಗೆ ಮನೆಯಿಂದ ಹೊರಗೆ ಬಂದಿದ್ದು, ಇದೇ ವೇಳೆ ಮನೆಯ ಎದುರಿಗಿದ್ದ ಕಾಡಾನೆ ಏಕಾಏಕಿ ದಾಳಿ ನಡೆಸಿದೆ. ಗಂಭೀರ ಗಾಯಗೊಂಡ ಚಿನ್ನಪ್ಪ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ವಿಷಯ ತಿಳಿದ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಬೆಳಗಿನ ಜಾವ 4 ಗಂಟೆಗೆ ಘಟನಾ ಸ್ಥಳಕ್ಕಾಗಮಿಸಿ ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ವಲಯ ಅರಣ್ಯಾಧಿಕಾರಿ ರತನ್ ಹಾಗೂ ಸಿಬ್ಬಂದಿಗಳು, ಸಿದ್ದಾಪುರ ಠಾಣಾಧಿಕಾರಿ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿ ಪರಿಶೀಲಿಸಿದ್ದಾರೆ.
ರಾತ್ರಿನೇ ನಮಗೆ ಇದು ವಿಚಾರ ತಿಳಿದು ಬಂತು. ರಾತ್ರಿ 2 ಗಂಟೆ, 2:30 ಸಮಯಕ್ಕೇ ನಮ್ಮ RFO phone ಮಾಡಿದರು. ಮತ್ತು ಅವರು ಸ್ಥಳಕ್ಕೆ ACF ಅವರೆಲ್ಲ ಹೋಗಿ ನೋಡಿದ್ರು. ನಾವು ಅದನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಈಗ ಇಲ್ಲಿ ಪೋಸ್ಟ್ ಮಾರ್ಟಮ್ ಸಹ ಆಗಿದೆ. ಅವರು ಏನು ಅವರಿಗೆ ಪರಿಹಾರ ಕೊಡೋದ್ರ ಬಗ್ಗೆ ನಾವು ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಅದನ್ನು ಏನು ಇಮಿಡಿಯೇಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ನಿನ್ನೆನೂ ಒಂದು ಡೆತ್ ಆಗಿದೆ. ಅದು ಕಾಫಿ ತೋಟದಲ್ಲಿ ಆಗಿರೋಂಥದ್ದು. ಇವತ್ತು ಡೆತ್ ಆಗಿರೋದು ಇದು ಬಸವನಹಳ್ಳಿ ಹಾಡಿ ಅಂತೇಳಿ ದುಬಾರೆ ಮೀಸಲು ಅರಣ್ಯದ ಒಳಗಡೆ ಇರುವಂಥ ಜಾಗ. ಮತ್ತು ಆ ವ್ಯಕ್ತಿಗೆ ಏಜ್ ಸಹ ಆಗಿತ್ತು. ಬಹುಶಃ ಸಡನ್ನಾಗಿ ತಿಳಿದೇ ಹೊರಗಡೆ ಹೋಗಿ ಅವರಿಗೆ ಆನೆ ಅಟ್ಯಾಕ್ ಮಾಡಿ ಡೆತ್ ಆಗಿದೆ ಅಂತೇಳಿ ಈಗ ತಿಳಿದು ಬಂದಿರೋದು. ಸೊ ಇದ್ರ ಬಗ್ಗೆ ನಾವು ಮುಂದಿನ ಕ್ರಮನ ಇಮಿಡಿಯೇಟಾಗಿ ತಗೊಳ್ತೀವಿ.